ಎಲ್ಲರಿಗೂ ನಮಸ್ಕಾರ. ಸೊ ನೀವು ಹಿಂದಿನ ವಿಡಿಯೋದಲ್ಲಿ ಇಂಪ್ರಾಪರ್ ಫ್ರಾಕ್ಷನ್ಸ್ ಹಾಗೆ ಮಿಕ್ಸ್ಡ್ ನಂಬರ್ಸ್ನ ಯಾವ ರೀತಿ ಸಾಲ್ವ್ ಮಾಡೋದು ಅಂತ ನೋಡಿದ್ರಿ ಅಲ್ವಾ? ಸೊ ನಾವು ಇಂದಿನ ವಿಡಿಯೋದಲ್ಲಿ ಫ್ರಾಕ್ಷನ್ಸ್ ಟು ಡೆಸಿಮಲ್ ನಂಬರ್ಸ್ ಹಾಗೆ ಡೆಸಿಮಲ್ ಟು ಫ್ರಾಕ್ಷನ್ನ ಯಾವ ರೀತಿ ಕನ್ವರ್ಟ್ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಫ್ರಾಕ್ಷನ್ ಟು ಡೆಸಿಮಲ್ ಅಂದ್ರೆ ಭಿನ್ನರಾಶಿನ ದಶಮಾಂಶ ಸಂಖ್ಯೆಯಾಗಿ ಕನ್ವರ್ಟ್ ಮಾಡೋದು. ಡೆಸಿಮಲ್ ಟು ಫ್ರಾಕ್ಷನ್ ಅಂದ್ರೆ ದಶಮಾಂಶ ಸಂಖ್ಯೆಗಳನ್ನ ಭಿನ್ನರಾಶಿಯನ್ನಾಗಿ ಕನ್ವರ್ಟ್ ಮಾಡೋದು. ಸೊ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ನೀವು ಇಲ್ಲೊಂದು ಪಟ್ಟಿಯನ್ನ ನೋಡ್ತಾ ಇದ್ದೀರಾ. ಇಲ್ಲಿ ಏನಿದೆ, ಭಿನ್ನರಾಶಿ ಇದೆ, ಅಂಶ, ಛೇದ, ಅದರ ದಶಮಾಂಶ ರೂಪ ಬರೆದಿದ್ದೀವಿ. ಸೊ ಯಾವ ರೀತಿ ಬರೆದ್ವಿ ಇದನ್ನ ಇಲ್ಲಿ ನೋಡ್ಬೋದು. ಭಿನ್ನರಾಶಿ ಏನಿದೆ, ಹತ್ತನೆಯ ಒಂದು ಅಂತ ಇದೆ. ಅಂಶ ಎಷ್ಟಿದೆ, ಒಂದು, ಛೇದ ಹತ್ತು. ಸೊ ದಶಮಾಂಶ ರೂಪ ಝೀರೋ ಪಾಯಿಂಟ್ ಒನ್ ಅಂತ ಓದ್ತೀವಿ ಅಥವಾ ಝೀರೋ ಸೊನ್ನೆ ಬಿಂದು ಒಂದು ಅಂತ ಹೇಳ್ತೀವಿ. ಹಾಗಿದ್ರೆ ಛೇದದಲ್ಲಿ ಹತ್ತು ಅಂತ ಇದೆ, ಇಲ್ಲಿ ಎಷ್ಟು ಸೊನ್ನೆಗಳಿದೆ, ಒಂದಲ್ವಾ? ಸೊ ದಶಮಾಂಶ ರೂಪದಲ್ಲಿ ಇಲ್ಲಿ ಎಷ್ಟು ಸೊನ್ನೆ ಇರುತ್ತೋ ಬಿಂದು ಆದ್ಮೇಲೆ ಅಷ್ಟು ಸಂಖ್ಯೆಗಳಿರುತ್ತೆ. ಸೊ ಇಲ್ಲಿ ಒಂದು ಸೊನ್ನೆ ಇರೋದ್ರಿಂದ ಬಿಂದು ಆದ್ಮೇಲೆ ಒಂದೇ ಸಂಖ್ಯೆ ಇದೆ. ಇಲ್ಲಿ ಕೆಳಗಡೆ ನೋಡ್ಬೋದು ನೀವು, ಹತ್ತನೇ ಎರಡು ಅಂತ ಇದೆ. ಸೊ ಇಲ್ಲಿ ಛೇದ ಹತ್ತು ಇರೋದ್ರಿಂದ ಝೀರೋ ಬಿಂದು ಎರಡು ಅಂತ ಬರಿತೀವಿ. ನೆಕ್ಸ್ಟ್ ಹತ್ತನೆಯ ಮೂರಕ್ಕೂ ಸಹ ಸೊನ್ನೆ ಬಿಂದು ಮೂರು ಅಂತ ಬರಿತೀವಿ. ನೆಕ್ಸ್ಟ್ ನೋಡ್ಬೋದು ನೀವು, ಛೇದದಲ್ಲಿ ನೂರಿದೆ, ಇಲ್ಲಿ ನೂರನೆಯ ಒಂದು ಅಂತ ಬರ್ದಿದೀವಲ್ವ, ಛೇದದಲ್ಲಿ ನೂರಿದೆ. ಸೊ ಇಲ್ಲಿ ಎಷ್ಟು ಸೊನ್ನೆ ಇದೆ, ಎರಡು. ಸೊ ನಮ್ಮ ದಶಮಾಂಶ ರೂಪದಲ್ಲಿ ಬಿಂದು ಆದ್ಮೇಲೆ ಎರಡು ಸಂಖ್ಯೆಗಳಿರುತ್ತೆ. ಸೊ ಇಲ್ಲಿ ಏನಂತ ಇದೆ, ಝೀರೋ ಪಾಯಿಂಟ್ ಝೀರೋ ಒನ್ ಅಂದ್ರೆ ಸೊನ್ನೆ ಬಿಂದು ಸೊನ್ನೆ ಒಂದು ಅಂತ ಓದ್ತೀವಿ. ಸೊ ಅಂಶದಲ್ಲಿ ಎಷ್ಟಿದೆ, ಒಂದು, ಛೇದದಲ್ಲಿ ನೂರು. ಸೊ ಅದಕ್ಕೆ ನಾವು ಬಿಂದು ಆದ್ಮೇಲೆ ಎರಡು ಡಿಜಿಟ್ ಬರುತ್ತೆ, ಅಂದ್ರೆ ಎರಡು ಸಂಖ್ಯೆಗಳು. ಅಂಶದಲ್ಲಿ ಎಷ್ಟಿದೆ, ಒಂದು. ಸೊ ಇಲ್ಲಿ ಒಂದಿದೆ. ಸೊ ನಾವಿಲ್ಲಿ ಒಂದಕ್ಕೂ ಒಂದರ ಹಿಂದೆ ಇನ್ನೊಂದು ಸೊನ್ನೆನ ಬರಿತೀವಿ. ಸೊ ಈ ರೀತಿಯಾಗಿ ನಿಮಗೆ ದಶಮಾಂಶ ರೂಪನ ಯಾವ ರೀತಿ ಬರಿಬೇಕು ಅಂತ ನಿಮ್ಮ ತರಗತಿಯಲ್ಲಿ ನೀವು ಓದಿರ್ತೀರಾ. ಸೊ ಇಲ್ಲಿ ನೋಡ್ತಿದ್ದೀರಾ, ಛೇದ ಹತ್ತು ಇರುವ ಭಿನ್ನರಾಶಿಯನ್ನ ದಶಮಾಂಶವಾಗಿ ಬರೆಯುವ ವಿಧಾನವನ್ನ ನೀವಿಲ್ಲಿ ಟೇಬಲ್ ಅಲ್ಲಿ ನೋಡಿದ್ರಿ ಯಾವ ರೀತಿ ಬರಿತೀವಿ ಅಂತ. ಹಾಗೆಯೇ ಇಲ್ಲಿ ನೋಡ್ಬೋದು, ಎರಡನೇ ಒಂದು ಅಂತ ಇದೆ. ಸೊ ಇದನ್ನ ನಾವು ದಶಮಾಂಶ ರೂಪದಲ್ಲಿ ಬರೆದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಸೊ ಎರಡನೇ ಒಂದು ಅಂತ ಇದೆ, ಆದ್ರೆ ಇದರಲ್ಲಿ ಛೇದ ಎಷ್ಟಿದೆ, ಎರಡು. ಸೊ ನಾವು ದಶಮಾಂಶ ರೂಪದಲ್ಲಿ ಬರಿಬೇಕಂದ್ರೆ ನಮಗೆ ಛೇದ ಎಷ್ಟಿರ್ಬೇಕು, ಹತ್ತಲ್ವಾ? ಸೊ ಇಲ್ಲಿ ಕೊಟ್ಟಿದ್ದಾರೆ ಹತ್ತಾಗ್ಬೇಕು ಅದು. ಸೊ ಈ ಛೇದ ಎರಡಿರೋದನ್ನ ಹತ್ತು ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಸೊ ನಿಮಗೆ ಸಮಾನ ಭಿನ್ನರಾಶಿ ಬರೆಯೋದು ಗೊತ್ತಿದೆ ಅಲ್ವಾ? ಸೊ ಸಮಾನ ಭಿನ್ನರಾಶಿ ಬರಿಬೇಕಾದ್ರೆ ಈ ಈ ಛೇದ ಎರಡಿರೋದನ್ನ ಹತ್ತು ಮಾಡ್ಬೇಕಂದ್ರೆ ಯಾವ ಸಂಖ್ಯೆಯಿಂದ ಗುಣಾಕಾರ ಮಾಡಿದ್ರೆ ಹತ್ತು ಬರುತ್ತೆ, ಐದಲ್ವಾ? ಸೊ ಎರಡಕ್ಕೆ ಐದನ್ನ ಗುಣಾಕಾರ ಮಾಡಿದ್ರೆ ಹತ್ತಾಗುತ್ತೆ. ಸೊ ನಾವು ಅದಕ್ಕೆ ಅಂಶಕ್ಕೆ ಮತ್ತು ಛೇದಕ್ಕೆ ಐದರಿಂದ ಗುಣಾಕಾರ ಮಾಡಿದಾಗ ನಮಗೆ ಹತ್ತನೆಯ ಐದು ಸಿಗುತ್ತೆ. ಸೊ ಹತ್ತನೆಯ ಐದನ್ನ ನಾವು ಬಿಂದು ಅಂದ್ರೆ ದಶಮಾಂಶ ರೂಪದಲ್ಲಿ ಬರೆದ್ರೆ ಏನಾಗುತ್ತೆ, ಸೊನ್ನೆ ಬಿಂದು ಐದು ಅಂತ ಆಗುತ್ತೆ. ಸೊ ಆದುದರಿಂದ ಎರಡನೇ ಒಂದು ಇದರ ದಶಮಾಂಶ ರೂಪ ಏನು, ಸೊನ್ನೆ ಬಿಂದು ಐದು. ಸೊ ಈ ಸೊನ್ನೆ ಬಿಂದು ಐದನ್ನ ಸಹ ನೀವು ಫ್ರಾಕ್ಷನ್ ಅಂದ್ರೆ ಭಿನ್ನರಾಶಿಯಾಗಿ ಬರೆದ್ರೆ ಏನಾಗುತ್ತೆ, ಇದು ಸೊ ಹತ್ತನೇ ಐದಾಗುತ್ತೆ ಅಲ್ವಾ? ಹಾಗೆ ಇಲ್ಲಿ ಕೆಲವೊಂದಿಷ್ಟು ಭಿನ್ನರಾಶಿಗಳನ್ನ ಕೊಟ್ಟಿದ್ದೀವಿ, ಇದನ್ನ ನೀವು ಟ್ರೈ ಮಾಡಿ ನೋಡಿ ದಶಮಾಂಶ ರೂಪದಲ್ಲಿ ಬರೆಯೋಕೆ. ಸೊ ನೀವೇನ್ ಮಾಡಿದ್ರಿ, ಇಲ್ಲಿ ಭಿನ್ನರಾಶಿನ ದಶಮಾಂಶ ಆಗಿ ಪರಿವರ್ತನೆ ಮಾಡಿದ್ರಿ. ಇಲ್ಲಿ ಏನಿದೆ ಅಂದ್ರೆ ದಶಮಾಂಶಗಳನ್ನ ಭಿನ್ನರಾಶಿಗಳಾಗಿ ಪರಿವರ್ತನೆ ಮಾಡೋದಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಝೀರೋ ಪಾಯಿಂಟ್ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಎಕ್ಸ್ ಅಂದ್ರೆ ಸಂಖ್ಯೆ ಅಂತ, ಎಕ್ಸ್ ಅಂದ್ರೆ ಸಂಖ್ಯೆ ಅನ್ಕೋಬೇಕು. ಇಲ್ಲಿ ನೋಡ್ಬೋದು ಝೀರೋ ಪಾಯಿಂಟ್ ಎಕ್ಸ್ ವೈ ಅಂದ್ರೆ ಇಲ್ಲಿ ಬಿಂದು ಆದ್ಮೇಲೆ ಒಂದೇ ಸಂಖ್ಯೆ ಇದೆ, ಇಲ್ಲಿ ಬಿಂದು ಆದ್ಮೇಲೆ ಎರಡು ಸಂಖ್ಯೆ, ಇಲ್ಲಿ ಬಿಂದು ಆದ್ಮೇಲೆ ಮೂರು ಸಂಖ್ಯೆಗಳಿದೆ. ಕೆಳಗಡೆ ನೋಡ್ಬೋದು ನೀವು ಉದಾಹರಣೆ ಸೊನ್ನೆ ಬಿಂದು ಏಳನ್ನ ನಾವು ದಶಮಾಂಶ ರೂಪದಲ್ಲಿ ಯಾವ ರೀತಿ ಬರಿತೀವಿ? ಹತ್ತನೆಯ ಏಳು. ಸೊ ಇದು ದಶಮಾಂಶ ರೂಪದಲ್ಲಿ ಬರೆಯೋದು. ಸೊ ಅದೇ ರೀತಿ ಬಿಂದು ಆದ್ಮೇಲೆ ಎಷ್ಟು ಸಂಖ್ಯೆಗಳಿದೆ? ಎರಡು, ಮೂರು ಮತ್ತೆ ಒಂಬತ್ತು ಅಂತ ಇದೆ. ಸೊ ಸೊನ್ನೆ ಬಿಂದು ಮೂರು ಒಂಬತ್ತನ್ನ ನಾವು ಯಾವ ರೀತಿ ಅಂತ ಬರಿತೀವಿ ಭಿನ್ನರಾಶಿಯಲ್ಲಿ? ಸೊ ನೂರನೇ ಮೂವತ್ತೊಂಬತ್ತಲ್ವಾ? ಸೊ ನಮಗಿಲ್ಲಿ ಯಾವ ರೀತಿಯಾಗಿ ಇಲ್ಲಿ ಸಂಖ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೋ ಕೆಳಗಡೆ ಇಲ್ಲಿ ಹತ್ತು, ನೂರು, ಸಾವಿರ ಈ ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಎಷ್ಟು ಸಂಖ್ಯೆ ಇರುತ್ತೋ ಬಿಂದು ಆದ್ಮೇಲೆ ಇಲ್ಲಿ ಛೇದದಲ್ಲಿ ಅಷ್ಟೇ ಸೊನ್ನೆಗಳಿರುತ್ತೆ. ಇದನ್ನ ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ಸೊ ನಾವಿದನ್ನ ಜೆ ಫ್ರಾಕ್ಷನ್ ಲ್ಯಾಬ್ ಟೂಲ್ ಅಲ್ಲಿ ಯಾವ ರೀತಿಯಾಗಿ ಸಾಲ್ವ್ ಮಾಡೋದು ಅಂತ ನೋಡ್ತಾ ಹೋಗೋಣ. So fractions to decimal numbers ಅಂತ ಇದೆ, ಇದನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ಸೊ ಎಷ್ಟಿದೆ ಇಲ್ಲಿ? ನಾಲ್ಕನೇ ಎರಡು. ಸೊ ನಮಗೆ ಇದನ್ನ ನಾವು ದಶಮಾಂಶ ರೂಪದಲ್ಲಿ ಬರೀಬೇಕಂದ್ರೆ ನಮಗೆ ಛೇದ ಎಷ್ಟಿರಬೇಕು? ನೂರಲ್ವಾ? ಇಲ್ಲಿ ನೂರಿದೆ, ಬಟ್ ನಾಲ್ಕಕ್ಕೆ ಎಷ್ಟು ಗುಣಾಕಾರ ಮಾಡಿದಾಗ ನಮಗೆ ನೂರು ಬಂತು? ಸೊ ಇಪ್ಪತ್ತೈದು. ಇಪ್ಪತ್ತೈದಕ್ಕೆ ನಾಲ್ಕನ್ನ ಗುಣಾಕಾರ ಮಾಡಿದ್ರೆ ನೂರು ಬರುತ್ತೆ. ಸೊ ಛೇದಕ್ಕೆ ಇಪ್ಪತ್ತೈದು ಗುಣಾಕಾರ ಮಾಡಿ ನೂರು ಬರೆದಿದ್ದಾರೆ ಅಂದ್ರೆ ಅಂಶಕ್ಕೂ ಕೂಡ ಇಪ್ಪತ್ತೈದನ್ನ ನಾವು ಗುಣಾಕಾರ ಮಾಡಬೇಕು. ಇಪ್ಪತ್ತೈದು ಎರಡ್ಲೆ ಎಷ್ಟಾಗುತ್ತೆ? ಐವತ್ತು. ಸೊ ಐವತ್ತಂತ ಬರೆದು ಎಂಟರ್ ಕೊಟ್ರೆ ಇಲ್ಲಿಗೆ ಬರುತ್ತೆ. ಸೊ I ನೂರನೇ ಐವತ್ತನ್ನ ನಾವು ದಶಮಾಂಶ ರೂಪದಲ್ಲಿ ಯಾವ ರೀತಿ ಬರಿಬೋದು? ಸೊ ಇಲ್ಲಿ ಛೇದದಲ್ಲಿ ಎಷ್ಟು ಸೊನ್ನೆ ಇದೆ? ಎರಡಲ್ವಾ? ಸೊ ಸೊನ್ನೆ ಬಿಂದು ಐದು ಸೊನ್ನೆ, ಅಂಶದಲ್ಲಿ ಎಷ್ಟಿದೆ ನಂಬರ್? ಐದು ಸೊನ್ನೆ. ಸೊ ಐದು ಸೊನ್ನೆ ಅಂತ ಬರಿತೀವಿ. ಎಂಟರ್ ಕೊಟ್ರೆ that is correct ಅಂತ ಬಂತು. ಸೊ ನೆಕ್ಸ್ಟ್ ನೋಡೋಣ. ಸೊ ಇಲ್ಲಿ ಇಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ಯಾಕಂದ್ರೆ ಛೇದದಲ್ಲಿ ಎಷ್ಟಿದೆ? ಹತ್ತು. ಸೊ ಇದನ್ನ ನಾವೇನು ಮತ್ತೆ ಕನ್ವರ್ಟ್ ಮಾಡಕ್ ಬರಲ್ಲ. ಹತ್ತಿರೋದನ್ನ ಹತ್ತಂತ ಬರೆದಿದ್ದಾರೆ. ಸೊ ಅಂಶದಲ್ಲಿ ಎಷ್ಟಿದೆನೋ ಅಷ್ಟನ್ನ ಡೈರೆಕ್ಟ್ ಆಗಿ ಬರಿಬೇಕು. ಸೊ ಎರಡಂತ ಬರೆದ್ರೆ ಇಲ್ಲಿಗೆ ಬಂತು. ಸೊ ಹತ್ತನೇ ಎರಡನ್ನ ನಾವು ಬಿಂದುವಿನಲ್ಲಿ ಹೆಂಗ್ ಬರಿತೀವಿ? ಝೀರೋ ಪಾಯಿಂಟ್ ಟು ಅಲ್ವಾ? ಸೊ ಎಂಟರ್ ಅಂತ ಕೊಡ್ತೀವಿ, that is correct. So ಇದೇ ರೀತಿ ನೀವು ಇನ್ನೂ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ನ ಟ್ರೈ ಮಾಡಿ ನೋಡ್ಬೋದು. ಸೊ ಇದನ್ನು ನೋಡೋಣ. ಎರಡನೆಯ ಒಂದು ಅಂತ ಇದೆ. ಸೊ ಎರಡಕ್ಕೆ ಎಷ್ಟು ಗುಣಾಕಾರ ಮಾಡಿದಾಗ ಹತ್ತು ಬಂತು? ಐದು. ಸೊ ಅಂಶಕ್ಕೂ ಐದನ್ನು ಗುಣಾಕಾರ ಮಾಡಿದಾಗ ಐದು ಒಂದ್ಲೆ ಐದು. ಸೊ ಹತ್ತನೆಯ ಐದನ್ನ ನಾವು ಯಾವ ರೀತಿ ಬರಿತೀವಿ? ಸೊನ್ನೆ ಬಿಂದು ಐದು. ಸೊ ಎಂಟರ್ ಅಂತ ಕೊಟ್ರೆ ಇದು ಕಂಪ್ಲೀಟ್ ಆಯಿತು. ಸೊ ಇಲ್ಲಿ ಆಪ್ಷನ್ಸ್ ಅಂತ ಇದೆ. ಇಲ್ಲಿ ನೀವು ಇಂಡಿವಿಜುವಲ್ ಎಕ್ಸಸೈಸ್ ನೀವೇ ಟ್ರೈ ಮಾಡ್ತೀರಾ ಅಂದ್ರೆ ಇಲ್ಲಿ ಮಾಡ್ಬೋದು, ವರ್ಕ್ ಶೀಟ್ಸ್ ತಗೋಬೋದು. ಹೆಲ್ಪಲ್ಲಿ ನಿಮಗೇನಾದರೂ ಇದರಲ್ಲಿ ಡೌಟ್ ಬಂದರೆ ಯಾವ ರೀತಿ ಸಾಲ್ವ್ ಮಾಡೋದು ಅಂತ ನೋಡ್ಬೋದು. ಸೊ ಕ್ಲೋಸ್ ಅಂತ ಕೊಡೋಣ. ನೆಕ್ಸ್ಟ್ ಎಂಡ್ ಅಂತ ಕೊಡೋಣ. ನೆಕ್ಸ್ಟ್ ಡೆಸಿಮಲ್ ಟು ಫ್ರಾಕ್ಷನ್ ಅಂತ ಇದೆ.
ಸೊ ಇಲ್ಲಿ ದಶಮಾಂಶ ರೂಪದಲ್ಲಿ ಕೊಟ್ಟಿರೋದನ್ನ ನಾವು ಭಿನ್ನ ರಾಶಿಯಾಗಿ ಬರೀಬೇಕು. ಸೊ ಸೊನ್ನೆ ಬಿಂದು ಎರಡು ಅಂದ್ರೆ ಇಲ್ಲಿ ಎಷ್ಟು ಬರಿಬೇಕು ನಾವು ನಂಬರ್? ಇಲ್ಲಿ ಒಂದೇ ಸಂಖ್ಯೆ ಇದೆ, ಒಂದೇ ಸೊನ್ನೆ ಇದೆ. ಸೊ ಇಲ್ಲೂ ಸಹ ಒಂದು ಸಂಖ್ಯೆ ಇದೆ. ಸೊ ಇಲ್ಲಿ ಏನು ಬರೀಬೇಕು? ಎರಡಲ್ವಾ? ಸೊ ಹತ್ತನೇ ಎರಡು ಅಂತ ಆಗುತ್ತೆ. ಇದೇನಂದ್ರೆ ನೀವು ಇನ್ನೂ ರೆಡ್ಯೂಸ್ ಮಾಡ್ತೀರಾ ಅಂತ ಅಂದ್ರೆ ನೆಕ್ಸ್ಟ್ ಇನ್ನು ಭಿನ್ನರಾಶಿನ ರೆಡ್ಯೂಸ್ ಮಾಡ್ತೀರಾ ಅಂದ್ರೆ ಎಸ್ ಅಂತ ಕೊಡಿ. ಹತ್ತು ಮತ್ತೆ ಎರಡು ಒಂದೇ ಮಗ್ಗಿ ಇದೆ. ಯಾವ ಮಗ್ಗಿ? ಎರಡರ ಮಗ್ಗಿ. ಸೊ ಎರಡು ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು, ಈ ರೀತಿಯಾಗಿ ಬರೀಬೋದು. ಸೊ ನೆಕ್ಸ್ಟ್ ಏನು ಬಂತು? ಜಿ ಝೀರೋ ಪಾಯಿಂಟ್ ಫೈವ್ ಅಂದರೆ ಸೊನ್ನೆ ಬಿಂದು ಐದನ್ನು ಯಾವ ರೀತಿ ಬರಿಬೋದು? ಹತ್ತನೇ ಐದಲ್ವಾ? ಸೊ ಇದು ಸಹ ಒಂದೇ ಮಗ್ಗಿಯಲ್ಲಿ ಬರುತ್ತೆ, ಐದರ ಮಗ್ಗಿ. ಸೊ ಐದು ಒಂದ್ಲೆ ಐದು, ಐದೆರಡ್ಲೆ ಹತ್ತು. ಸೊ ಈ ರೀತಿಯಾಗಿ ನಾವು ದಶಮಾಂಶ ಸಂಖ್ಯೆಗಳನ್ನು ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡ್ಬೋದು. ಸೊ ಎಂಡ್ ಅಂತ ಕೊಡೋಣ. ನೀವು ಇದನ್ನ ರಿಸಲ್ಟ್ಸ್ನ ಸೇವ್ ಮಾಡ್ಬೋದು. ಸೊ ನೋಡಿದ್ರಿ ಅಲ್ವಾ, fraction to decimal and decimal to fraction ಯಾವ ರೀತಿ ಕನ್ವರ್ಟ್ ಮಾಡೋದು ಅಂತ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಆ್ಯಡಿಂಗ್ ಆ್ಯಂಡ್ ಸಬ್ಟ್ರಾಕ್ಟಿಂಗ್ ಫ್ರಾಕ್ಷನ್ಸ್ನ ಯಾವ ರೀತಿ ಸಾಲ್ವ್ ಮಾಡೋದು ಅಂತ ನೋಡ್ತಾ ಹೋಗೋಣ. Thank you.